ಟೇಕ್ ಆಫ್ ಆಗ್ತಾರೆ. ಸೊ ಎಲ್ಲ ಸಕಲ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಆ, ಹಾಗೆ ನಮಗೆ ಈ ಪ್ರೊಟೆಸ್ಟ್ಗಳ ರಿಲೇಟೆಡು ಅಥವಾ ಬೇರೆ ಬೇರೆ ಸಂಘಟನೆ ಅವ್ರಿಗೂ ಸಹ ಮನವಿ ಕೊಡಲಿಕ್ಕೆ ನಾವು ಒಂದು ಸಪ್ರೇಟ್ ಜಾಗ ಮಾಡಿದ್ದೀವಿ.
ಹಾಂ ಹಾಂ
ಅವರೆಲ್ಲರಿಗೂ ನಾವು ಮನವಿ ಮಾಡ್ಕೊಂಡಿದ್ದೀವಿ ಯಾವುದೇ ರೀತಿ. ಮತ್ತು ನಾವು ಸಹ ಎಲ್ಲ ಮುಂಜಾಗ್ರತೆ ಕ್ರಮಗಳನ್ನು ತಗೊಂಡಿದ್ದೀವಿ.
ಯಾವ್ಯಾವ ಜಿಲ್ಲೆಗಳಿಂದ ಬಂದಿದೆ ಸರ್ ಪೊಲೀಸರು?
ಪೊಲೀಸರು ನಮ್ಮ ಆ, ಕಲ್ಯಾಣ ಕರ್ನಾಟಕ ಎಲ್ಲ ಜಿಲ್ಲೆಗಳಿಂದ ಬಂದಿದ್ದಾರೆ. ಈಗ ಬ- ಬೀದರ್, ಗುಲ್ಬರ್ಗ ಬಂದಿದ್ದಾರೆ, ಮತ್ತು ಕೊಪ್ಪಳ, ವಿಜಯನಗರ, ಹಾಗೆ ರಾಯಚೂರಿಂದ ಎಲ್ಲ ಜಿಲ್ಲೆಗಳಿಂದ ನಾವು.
ಅಲ್ಲ, ಅಧಿಕಾರಿ ಅಲ್ಲ ಅಧಿಕಾರಿ ಸಿಬ್ಬಂದಿ ಸೇರಿ ನಾ- ಒಂದು ಸಾವಿರ ನಾನ್ನೂರು.
P S I and above one twenty four officers ಇದ್ದಾರೆ. ಸೊ ತೌಸಂಡ್ ಟೂ ಹಂಡ್ರೆಡ್ ಸಿಬ್ಬಂದಿ ಇದ್ದಾರೆ. ಈ ಆ, ನಾವು ಎಲ್ಲ ಮುಂಜಾಗ್ರತೆ ಕ್ರಮ ತೊಗೊಂಡಿದ್ದೀವಿ. ಯಾವುದೇ ರೀತಿ ಒಂದು ಅಹಿತಕರ ಘಟನೆ ಆಗದೇ ಇದ್ದಂಗೆ, ಕಾನ್ವಾಯ್ ಮೂವ್ಮೆಂಟ್ ಇರ್ಬೋದು ಅಥವಾ ಈ ಸ್ಟೇಜ್ ಫಂಕ್ಷನ್ ಇರ್ಬೋದು, ಹಾಗೆ ನಾವು ಎಲ್ಲ ಸಿ- ಸಿದ್ಧ ಸಿದ್ಧತೆ ಮಾಡ್ಕೊಂಡಿದ್ದೀವಿ.
ಬಂದೋಬಸ್ತ್ ಎಲ್ಲ I G Kalaburagi ಅವ್ರ ನೇತೃತ್ವ.
ಹೌದು, ಅವರ ನೇತೃತ್ವದಲ್ಲೇ ಮಾಡ್ಕೊಂಡಿರೋದು. ಸೊ ಇಲ್ಲಿ ಆಲ್ರೆಡಿ ಎಸ್ ಪಿ ರ್ಯಾಂಕ್ ಅವರೇ, ಗುಲ್ಬರ್ಗ ಎಸ್ ಪಿ ಅವರು ಸಹ ಬಂದಿದ್ದಾರೆ. ಅವರು ನಾವು ಸೇರಿ ಇದನ್ನೆಲ್ಲ ಸೂಪರ್ವಿಷನ್ ಮಾಡಿದ್ದೀವಿ. ಹಾಗೆ ಡಿ ಐ ಜಿ ಸಾಹೇಬ್ ಅವ್ರ ನೇತೃತ್ವದಲ್ಲಿ ನಾವು ಬಂದೋಬಸ್ತ್.
ಸರ್, ಸಾರ್ವಜನಿಕರು ಮುಖ್ಯಮಂತ್ರಿಗಳಿಗೆ ಮನವಿ ಕೊಡಲಿಕ್ಕೆ ಒಂದು ವ್ಯವಸ್ಥೆ ಮಾಡಿದ್ದೀರಾ, ಅದು ಯಾವ ರೀತಿ ಜನರಿಗೆ ಮಾಹಿತಿನೇ ಇಲ್ಲ ಸರ್.
ಇಲ್ಲ, ಸಂಘಟನೆಯವರು ಆಲ್ರೆಡಿ ನಮಗೆ ಮನವಿ ಕೊಡಬೇಕಾದವರು ನಮಗೆ ಅಪ್ರೋಚ್ ಮಾಡಿದ್ದಾರೆ ಪೊಲೀಸ್ ಅವ್ರಿಗೆ. ಈಗ ಆಲ್ಮೋಸ್ಟ್ ಒಂದು ಆ, ಮೂವತ್ತ ಎರಡು ಸಂಘಟನೆಗಳು ನಮಗೆ ಮನವಿ ಕೊಡ್ತೀವಿ ಅಂತೇಳಿ ನಮಗೆ ಮಾಹಿತಿ ಬಂದಿದೆ. ಅವರೆಲ್ಲರಿಗೂ ನಾವು ಕಾಂಟ್ಯಾಕ್ಟ್ ಮಾಡ್ಕೊಂಡಿದ್ದೀವಿ. ದಟ್ ಅವರಿಗೆ ನಾವು ಹೆಲಿಪ್ಯಾಡ್ಗೆ ಹೋಗುವ ಮುಂಚೆ ಒಂದು ದಾರಿಯಲ್ಲಿ ಒಂದು ಸಪ್ರೇಟ್ ಪೆಂಡಾಲ್ ಮಾಡಿದ್ವಿ ಅವರಿಗೆ. ಸೊ ಊಟ ಆದಮೇಲೆ ಟೇಕ್ ಆಫ್ ಆಗೋಕ್ಕೂ ಮುಂಚೆ ಅವರಿಗೆ ಆ, ಸ ಸಿದ್ಧತೆ ಮಾಡಿಕೊಟ್ಟಿದ್ದೀವಿ.
ಮನವಿ ಕೊಡಲಿಕ್ಕೆ ಅವಕಾಶ ಮಾಡಿಕೊಡಿ.
ಹೌದು.
ಅಂದರೆ ಸಾರ್ವಜನಿಕರಿಗೆ ಗೊತ್ತಿಲ್ಲ ಸರ್, ಸಂಘ ಸಂಸ್ಥೆಯವ್ರಿಗೆ ಗೊತ್ತಿದೆ.
ಸರ್, ಹೌದು.
ಸಾರ್ವಜನಿಕರು ಈಗ ನಿಮಗೆ ಸಂಪರ್ಕ ಮಾಡಬೇಕು.
ಈಗ ಏನಾಗುತ್ತೆ, ಸಿ ಎಂ ಅವ್ರದ್ದು ಪ್ರೋಗ್ರಾಮು ಏನು ಅವ್ರಿಗೆ ಟೈಮ್ ರೆಸ್ಟ್ರಿಕ್ಷನ್ಸ್ ಇರ್ತವೆ. ನಾವು ಎಲ್ಲರನ್ನೂ ಇದು ಜನಸ್ಪಂದನ ಕಾರ್ಯಕ್ರಮ ಆಗೋದಿಲ್ಲ.
ಇಲ್ಲ ಸರ್,
ಸೊ ಯಾರಾದರೂ ತುಂಬ ತ್ವರಿತವಾಗಿ ಜಿಲ್ಲಾಡಳಿತ ಯಾವಾಗಲೂ ಇರುತ್ತೆ, ಅವ್ರಿಗೆ ಏನಾದ್ರು ಸಮಸ್ಯೆ ಇದ್ದರೆ ಕ ಇದು ಮಾಡ್ಬೋದು ಅಂತೇಳಿ.
ತೀರಾ ನೀಡಿ ಇರುವಂಥವ್ರು.
ಬೇಕಾದ್ರೆ ಬೇರೆ ಸಂಘಟನೆಗಳು ಮತ್ತು ಬೇರೆ ಸಮಾಜದವರು ಎಲ್ಲ ಹೇಳಿದ್ದಾರೆ, ಅವ್ರನ್ನ ನಾವು ಭೇಟಿ ಮಾಡಿಸ್ಲಿಕ್ಕೆ ಒಂದು ಸಪ್ರೇಟ್ ಸ್ಥಳಾವಕಾಶ ಮಾಡಿಕೊಟ್ಟಿದ್ದೀವಿ.
ಸರ್, ಕಳೆದ ಬಾರಿ ಸಿ ಎಂ ಅವರ.
ಮಾಡ್ಬೋದು ಅಂತ ನಮಗಿದೆ. ಅವರೆಲ್ಲರಿಗೂ ನಾವು ಮಾತಾಡಿ ಹೇಳಿದ್ದೀವಿ. ಅದಲ್ಲದೆ ಸಹ ನಾವು ಪ್ರತಿಯೊಂದು ಪ್ರೋಗ್ರಾಮ್ನಲ್ಲಿ ಏನು ಮ- ಸಾರ್ವಜನಿಕರಾಗಲಿ ಅಥವಾ ವಿ ಐ ಪಿಗಳು ಕೂರೋ ಜಾಗದಲ್ಲಿ ನಮ್ಮ ಸಿಬ್ಬಂದಿಗಳಿರ್ತಾರೆ. ಆ ಥರ ಯಾರಾದರೂ ಮಿಸ್ಚಿವಸ್ ಪೀಪಲ್ ಯಾರು ಇದ್ದರೆ ಅವ್ರನ್ನ ಐಡೆಂಟಿಫೈ ಮಾಡಿ ನಾವು.